ಸೌಜನ್ಯದ ಏನ ಆಮೇಲೆ ಅತ್ಯಾಚಾರ ಮಾಡಿ ಎಸಗಿದ್ರಲ್ರಿ, ಅದು 12 ವರ್ಷದ ಹಿಂದೆ ಆಗಿದ್ದ. ಒಬ್ಬವ ಯೂಟ್ಯೂಬರ್ ಅಂತ್ರಿ, ಅದೇನೋ ಮೊಬೈಲ್ನಾಗ ಬರುತ್ತಂತ ನೋಡ್ರಿ ಯಜಮಾನ್ರ. ಅದ್ರೊಳಗೆ ಒಬ್ಬವ ವಿಡಿಯೋ ಮಾಡಿ ಹಾಕ್ಯಾನಂತ್ರಿ. ಯಾರ್ಯಾರ ಹುಡುಗಿನ ಏನು ಮಾಡ್ಯಾರ, ಇದನ್ನ ಎಂತಾರ್ ಮಾಡ್ಯಾರ ಅಂತಂದ ಎಲ್ಲ ಅದನ್ನ ಪೊಲೀಸರ ಗತೆ ಇನ್ವೆಸ್ಟಿಗೇಷನ್ ಮಾಡ್ಯಾನಂತ ನೋಡ್ರಿ ಆ ಸಣ್ಣ ಹುಡುಗ. ಧರ್ಮಸ್ಥಳದ ಸಮೀಪ ಭಾಳ ಹೆಣ್ಮಕ್ಳ ಅತ್ಯಾಚಾರ ಆಮ್ಯಾಗ ಕೊಲೆ ಆಗ್ಬಿಟ್ಟಾವಂತ ನೋಡ್ರಿ. ಅವಾಗ ಅವಾಗಿತ್ತು ಅದನ್ನ ಯಾರು ಧ್ವನಿ ಎತ್ತಿದ್ದಿಲ್ಲ ಅಂತ ನೋಡ್ರಿ. ಹಾಂ, ಯಾಕಪ್ಪ ಸಿದ್ದಣ್ಣ ಲಘು ಬಂದು ಕುಂತ ಬಿಟ್ಟಿ? ಹಾಂ, ಇಷ್ಟು ಲಘು ಬಂದು ಕುಂತ ಬಿಟ್ಟಿಯಲ್ಲ, ಏನು ಮಾಡೋದ್ರಿ ಯಜಮಾನ್ರ? ನನ್ನ ಹೋಟೆಲ್ನಾಗ ಯಾರು ಗಿರಾಕಿ ಬರ್ಲಿಲ್ರಿ, ಹಿಂಗಾಗಿ ನಮ್ಮ ಹುಡುಗಗೆ ಹೇಳಿ ಸ್ವಲ್ಪ ಇದನ್ನ ಮಾಡೋಣ ಅಂತಂದು ಬನ್ನಿರಿ. ಆಮ್ಯಾಗಿದ ನಮ್ಮ ಕಟ್ಟೆ ಐತೆ ನೋಡ್ರಿ ಯಜಮಾನ್ರ, ಇಲ್ಲೇನಾರ ಕುಂತು ಬಿಟ್ಟ ಒಂದು ಎರಡು ಮಾತು ಮಾತಾಡ್ರೆ ಸಾಕ್ರಿ, ಮನಸ್ಸು ಭಾಳ ಹಗರ ಆಗ್ಬಿಡ್ತೈತ್ರಿ, ಮತ್ತೆ ಕೆಲಸ ಮಾಡಕ್ಕೆ ಹುಮ್ಮಸ್ ಬರ್ತೈತೆ ನೋಡ್ರಿ ಯಜಮಾನ್ರ. ಹ್ಞೂನಪ್ಪ ಸಿದ್ದಣ್ಣ, ಹ್ಞೂ ಅದಕ್ಕೆ ನಾನು ಬರ್ತೀನಿ ಆರಾಮ. ಸ್ವಲ್ಪ ನಮ್ದೇನು ಕೆಲಸ ಟೆನ್ಷನ್ನು ಮನ್ಯಾಗಿನ ಕಿರಿಕಿರಿ, ಇಲ್ಲಿ ಬಂದ ಒಂದೆರಡು ಮಾತು ದೋಸ್ತರ ಜೊತೆ ಆಡಿಂದ ಸಮಾಧಾನ ಆಕತ್ ನೋಡಪ್ಪ. ಅದಕ್ಕೆ ನೋಡ್ರಿ ಅಲ್ಲಿ ನೋಡ್ರಿ ಅವ ಇವ ಮಂಜಾನ ಬಂದ ಮುಂಜಾನೆ ಲಗುನ ಬಂದ ಇಲ್ಲೇ ಮುಕ್ಕೊಂಡ್ಬಿಟ್ಟಿರ್ತಾನ್ರಿ ಅವ. ಆಮ್ಯಾಗ ಮನ್ಯಾರ ಬಂದ ಕರ್ಕೊಂಡು ಹೋಗ್ಬೇಕ್ರಿ ಅವನ. ಅಷ್ಟೇ ಮನ್ಯಾಗ ಕಿರಿಕಿರಿ ಕಿರಿಕಿರಿ ಭಾಳ ಕಿರಿಕಿರಿ ಅಲ್ಲೋ ಮನ್ಯಾಗ. ಹಿಂಗಾಗಿ ಇಲ್ಲಿ ಕಟ್ಟಿ ಮ್ಯಾಗ ಸ್ವಲ್ಪ ತಲೆ ಸವ್ರ ಬಿಟ್ರೆ ಭಾಳ ಅಂದ್ರೆ ಭಾಳ ಹಗರ ಆಕತಿ. ಮೊದ್ಲ ಬೇವಿನ ಗಿಡ ಒಂದ ತಂಪು ಭಾಳ, ಹಿಂಗಾಗಿ ಈ ಕಟ್ಟಿ ಮಾತ್ರ ಭಾಳ ಅಂದ್ರೆ ಭಾಳ ಚಲೋ ಆಗೈತೆ ನೋಡಪ್ಪ ಸಿದ್ದಣ್ಣ. ಹ್ಞೂ ರೀ ಯಜಮಾನ್ರ, ಭಾಳ ಅಂದ್ರೆ ಭಾಳ ಅನುಕೂಲ ಆಗ್ಬಿಟ್ಟೈತೆ ನೋಡ್ರಿ ಇದು. ಉಳ್ಕದ್ದಾರ ಇನ್ನೂ ಬರವಲ್ರಲ್ಲ. ಏನಾರ ಕೆಲಸ ಗಿಲಸ ಹತ್ತಿರ್ಬೇಕನಪ್ಪ. ಏನು ಕೆಲಸ ಇಲ್ರಿ ಯಜಮಾನ್ರ, ಈ ಟೈಮಿಗೆ ಎಲ್ಲಾರು ಬರ್ತಾರ, ಸುಮ್ ಕುಂದರ್ರಿ. ನೋಡ್ರಿ ಅಲ್ಲಿ ದೂರ ಸಿದ್ದಣ್ಣ ಬರಾಕತ್ತಾನ ನೋಡ್ರಿ ಅಲ್ಲಿ. ಓಹೋ ಹೋ, ನಮಸ್ಕಾರ. ನಮ್ಮ ಊರಿನ ಪ್ರಸಿದ್ಧ ಹೋಟೆಲ್ ಮಾಲೀಕರಾದ ಸಿದ್ದಣ್ಣ ಅವರಿಗೆ, ಆಮೇಲೆ ಏಳು ಪೇಟೆಯ ಹಿರಿಯರಾದ ನಮ್ಮ ಮುತ್ತಣ್ಣ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಕೋರುತ್ತಿದ್ದೇನೆ. ಯಾಕೆ ಸಿದ್ದಪ್ಪ ಹಿಂಗೆ ಮಾತಾಡಕತ್ತಿ? ಏನಿಲ್ರಿ ಸಿದ್ದಣ್ಣ ಅವ್ರ, ದಿವ್ಸ ಇದ ಟೈಮಿಗೆ ಹಾಜರಾಗ್ಬಿಡ್ತಿರಲ್ಲ, ಹಿಂಗಾಗಿ ನಿಮಗೆ ಸ್ವಲ್ಪ ಅಭಿನಂದನೆ ಕೋರ್ಬೇಕಂತಂದು ಅನಿಸ್ತ್ರಿ ಮನಸ್ಸಿಂದ, ಅದಕ್ಕೆ ಮನಸ್ಸಿಂದ ಹೇಳೇನ್ರಿ. ಮನಸ್ಸಿಂದ ಹೇಳ್ಯೋ ಇಲ್ಲ ನಮಗೆ ಮರ್ಯಾದೆ ತೆಗಿಬೇಕಂತಂದ್ಯೋ ದೇವ್ರಿಗೆ ಗೊತ್ತು. ಇಲ್ರಿ ಯಜಮಾನ್ರ, ನಾ ಯಾಕೆ ಹಂಗೆ ಮಾಡ್ಲಿ ಹೇಳ್ರಿ. ಅದು ನಮ್ಕಿನ್ನ ವಯಸ್ಸಿನಾಗ ದೊಡ್ಡವ್ರು ನೀವು, ನಮ್ಮ ಎರಡು ಪಟ್ಟು ಜೀವನದ ಅನುಭವ ಅರ್ಧ ಕುಡ್ದಾರ್ರಿ ನೀವು. ಯಜಮಾನ್ರ, ನೀವೇನ ಅಂತ ಹೇಳ್ರಿ ನನಗೆ. ಕುಡಿದ್ರೆ ನನಗೆ ಅಷ್ಟು ಮಜಾ ಬರುತ್ತಾ ಇಲ್ಲ ಗೊತ್ತಿಲ್ರಿ, ಆದ್ರೆ ಇಲ್ಲಿ ಸೋಮಾರಿ ಕಟ್ಟೆಗೆ ಬಂದ ಒಂದೆರಡು ಮಾತು ನಿಮ್ಮ ಜೊತೆ ಮಾತಾಡ್ರ ಭಾಳ ಅಂದ್ರೆ ಭಾಳ ಮನ್ಸಿಗೆ ಇದಾಕತ್ರಿ.
ಹ್ಞೂನಪ್ಪ ಸಿದ್ದಪ್ಪ, ನಾವು ಅದನ್ನ ಅನ್ನಕತ್ತಿದ್ವಿ, ಅದನ್ನ ಮಾತಾಡಕತ್ತಿದ್ ನೋಡಿ ಯಜಮಾನ್ರ ನಾವು. ಭಾಳ ಅಂದ್ರೆ ಭಾಳ ಇದಾಗ್ಬಿಟ್ಟೈತೆ ನಮಗಿಲ್ಲೇ. ಎಲ್ಲರೂ ಹೊಂದ್ಕೊಂಡ್ಬಿಟ್ಟಿವಿ. ಇಲ್ಲಿ ಬಂದು ಒಂದು ಎರಡು ಮಾತು ಮಾತಾಡ್ರೆ ಮನೆ ಅಂದೆಲ್ಲ ಕಿರಿಕಿರಿ ಎಲ್ಲ ಮರೆತು ಬಿಡ್ತೀವಿ ಅಂತಂದು. ಹ್ಞೂ ರೀ ಅನ್ನಾರ, ಹೌದ್ರಿ, ಭಾಳ ಅಂದ್ರೆ ಭಾಳ ಇದಾಗ್ಬಿಟ್ಟೈತ್ರಿ ನಮಗೆ ಈ ಕಟ್ಟಿ. ಆ ಯಜಮಾನ್ರ, ಆ ಸಿದ್ದಪ್ಪನಾರ, ಹಾಂ ಹೇಳಪ್ಪ. ನೀವು ವರ್ಷ ಇದಕ್ಕೆ ಹೋಗ್ತಿದ್ರಿಲ್ರಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ನೋಡಾಕ? ಹ್ಞೂನಪ್ಪ ಹೊಕ್ಕಿದ್ವಿ. ಯಾಕ ಈ ವರ್ಷ ಹೋಗ್ಲಿಲ್ಲನ್ರಿ ನೀವು? ಹೋಗ್ಬೇಕು ಹೋಗ್ಬೇಕ, ಮುಂದಿನ ತಿಂಗಳ ಇಲ್ಲ ಈ ತಿಂಗಳದಾಗ ಹೋಗ್ಬೇಕು. ಹಾಂ ಯಜಮಾನ್ರ, ಧರ್ಮಸ್ಥಳ ಅನ್ನನ ನೆನಪಾತ್ ನೋಡ್ರಿ. ತುತು ತುತು ಏನ್ರಿ ಅದ? ಹಾಂ, ಧರ್ಮಸ್ಥಳದ Soujanya case ಎಲ್ಲಿಂದ ಎಲ್ಲಿಗೆ ಬರಾಕತೈತ್ರಿ? ಹಾಂ ಅಲ್ರಿ ಯಜಮಾನ್ರ, ಟಿವ್ಯಾರ ಒಂದೀಟು ತೋರಿಸ್ವಲ್ರಂತ ನೋಡ್ರಿ. ಹಾಂ, ನಾವು ಟಿವಿ ನಂಬ್ಕೊಂಡು ಕುಂದ್ರಾರ್ರಿ. ಹಾಂ, ಹಳ್ಳಿ ಮಂದಿ. ಹಾಂ, ನಮಗೇನು ಫೋನ್ ಗೀನ್ ಅಂತಂದು ಗೊತ್ತ? ಹಾಂ, ಮೊನ್ನೆ ನಮ್ಮ ಹುಡುಗ ತೋರಿಸಿದ್ರಿ ಒಂದು ವಿಡಿಯೋ. ಹೌದಾ? ಏನೋಪ ಅದ, ನನಗೆ ಗೊತ್ತೇ ಇಲ್ಲ. ಏನು ಗೊತ್ತಿಲ್ರಿ ಯಜಮಾನ್ರ, ಅದೊಂದು ದೊಡ್ಡ ದೇಶದಾಗ ಸಂಚಲನ ಆಗ್ಬಿಟ್ಟೈತಿ. ಹಾಂ, ಈಗೆಲ್ಲ ಮೊಬೈಲ್ ಇದ್ದಾರ ಕೈಯಾಗ ಜಗತ್ತೈತಿ ನೋಡ್ರಿ. ಅಲ್ರಿ, ನಮಗೇನು ಮೊಬೈಲ್ ವಾಪರ್ಸಾಗ ಬರುತ್ತನ್ರಿ ಹಿರಿಯರ? ಹಾಂ, ಅದು ಸೌಜನ್ಯದ ಏನ ಆಮೇಲೆ ಅತ್ಯಾಚಾರ ಮಾಡಿ ಎಸಗಿದ್ರಲ್ರಿ, ಅದು 12 ವರ್ಷದ ಹಿಂದೆ ಆಗಿದ್ದ. ಒಬ್ಬವ ಯೂಟ್ಯೂಬರ್ ಅಂತ್ರಿ, ಅದೇನೋ ಮೊಬೈಲ್ನಾಗ ಬರುತ್ತಂತ ನೋಡ್ರಿ ಯಜಮಾನ್ರ. ಅದ್ರೊಳಗೆ ಒಬ್ಬವ ವಿಡಿಯೋ ಮಾಡಿ ಹಾಕ್ಯಾನಂತ್ರಿ. ಹಾಂ, ಯಾರ್ಯಾರ ಹುಡುಗಿನ ಏನು ಮಾಡ್ಯಾರ, ಇದನ್ನ ಎಂತಾರು ಮಾಡ್ಯಾರ ಅಂತಂದ ಎಲ್ಲ ಅದನ್ನ ಪೊಲೀಸರ್ಗತೆ ಇನ್ವೆಸ್ಟಿಗೇಷನ್ ಮಾಡ್ಯಾನಂತ ನೋಡ್ರಿ ಆ ಸಣ್ಣ ಹುಡುಗ. ಹಾಂ, ಅದ ಈಗ 22 23 ವಯಸ್ಸಿನ ಹುಡುಗರಿ. ಇದ ನಮ್ಮ ಊರಾಗ ಮಂಡ್ ಅಡ್ಡಾಡ್ತಿರ್ತಾರಲ್ರಿ, ಅಂತ ಹುಡುಗ ಒಂದು ವಿಡಿಯೋ ಮಾಡಿ ಹಾಕ್ಯಾನಂತ್ರಿ. ಅದ್ರಿ ಇಡೀ ರಾಜ್ಯದೊಳಗ ದೊಡ್ಡ ಸಂಚಲನ ಮೂಡ್ಬಿಟ್ಟೈತಂತ ನೋಡ್ರಿ ಯಜಮಾನ್ರ. ಅಲ್ರಿ, ನಮಗೆ ಗೊತ್ತೇ ಇಲ್ರಿ. ನಾ ಅದನ್ನ ವಿಡಿಯೋ ನಮ್ಮ ಹುಡುಗ ತೋರಿಸಿದ, ಯಪ್ಪ ನೋಡ್ಯಪ್ಪ ಇದನ್ನ ಅಂತಂದು. ಏನ್ರಿ, 39 ನಿಮಿಷದ್ದು ವಿಡಿಯೋ ಅದು ಒಂದು ತಿಂಗಳ ಹಿಂದೆ ಬಿಟ್ಟಾನ್ರಿ, 2 ತಿಂಗಳ ಹಿಂದೆ ಬಿಟ್ಟಾನಂತ್ರಿ. ಅದು ಮತ್ತೆ ಇನ್ನೊಂದು ವಿಡಿಯೋ ಈಗ ಮನ್ ಮನ್ ಬಿಟ್ಟಾನಂತ್ರಿ ಯಜಮಾನ್ರ. ಅಬ್ಬಾ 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 ಅಬ್ಬಾ, ಎರಡು ವಿಡಿಯೋ ನೋಡಿ ನನಗೆ ಮೈ ಜುಮ್ ಅಂದ್ಬಿಟ್ಟು ರೀ ಯಜಮಾನ್ರ. ಹೌದಾ? ಅಂಥದ್ದೇನಾಯ್ತುಪ್ಪ ಅದ್ರೊಳಗೆ? ಯಜಮಾನ್ರ, ಅದು ಕೇಸು ಭಾಳ ಅಂದ್ರ ಭಾಳ ಗೊಂದಲ ಐತ್ರಿ. 12 ವರ್ಷದ ಹಿಂದೆ ಹೈಕೋರ್ಟ ಆ ಕೇಸ್ನ ಕೈ ಬಿಟ್ಬಿಟ್ಟೈತಿ, ಯಾವ ಸಾಕ್ಷಿಗಳು ಇಲ್ಲ ಅಂತಂದ. ಅದು 12 ವರ್ಷದಿಂದ ಸತತವಾಗಿ ಹೋರಾಟ ಮಾಡ್ಕೊಂಡು ಬಂದಾರ್ರಿ ಕೆಲವೊಬ್ರು ಹೋರಾಟಗಾರರು, ಅದು ಧರ್ಮಸ್ಥಳದಾಗ. ಮಹೇಶ್ ತಿಮ್ರೊಡ್ಡಿ ಅನ್ನೋರು ಅದಾರ್ರಿ ಅಲ್ಲಿ. ಅವ್ರು ದೊಡ್ಡ ಇದಲ್ಲಿ ಹೋರಾಟಗಾರ್ರಿ. ಅವ್ರ ಪಾಪ ಅವಾಗಿಂದ ಹೋರಾಟ ಮಾಡ್ಕೊಂಡ್ ಬಂದಾರ್ರಿ. ಆ ಸೌಜನ್ಯಂದ ಪಾಪ ಸಣ್ಣ ಹುಡುಗಿ ಅಂತ್ರಿ, ಆ ಜಾಗದಾಗ ಅತ್ಯಾಚಾರ ಮಾಡಿ ಕೊಲೆ ಮಾಡಿಬಿಟ್ಟಾರಂತ ನೋಡ್ರಿ ಯಜಮಾನ್ರ. ಅದ ಟೈಮ್ನ್ಯಾಗ ಯಾವುದು ಸಾಕ್ಷಿ ಗೀಕ್ಷಿ ಯಾವುದು ಸಿಗ್ಲಿಲ್ಲ ಅಂತ್ರಿ. ಅದನ್ನ ಹಂಗ ಮುಚ್ಚಿಬಿಟ್ಟಾರ್ರಿ. ಇದ್ರ ಹಿಂದ ಪ್ರಭಾವಿಗಳ ಕೈವಾಡ ಐತಂತಂದು ಹಬ್ಬಿಸ್ಬಿಟ್ಟಾರ್ರಿ. ಈ ಹುಡುಗ ಹೇಳ್ತಾನ್ರಿ, ಅಲ್ಲಿರೋ ದೇವಮಾನವ ನಕಲಿ ದೇವಮಾನವ ಅಂತಂದ ಅವಂದ ಕೈವಾಡ ಐತಂತಂದು ಈ ಹುಡುಗ ಹೇಳ್ತಾರ್ರಿ. ಈ ಕಡೆ ಒಂದ್ ಕಡೆ ಪೊಲೀಸರ ಅದಕ್ಕೆ ಯಾವುದು ಸಾಕ್ಷಿ ಇಲ್ಲ ಅಂತಂದ ಇವ್ರು ಹೇಳ್ತಾರ್ರಿ. ಆ ಬಾ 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 ಬಾ, ಅದನ್ನ ಕೇಳೋಣ ತಲಿ ಭಾಳ ಬಿಸಿ ಆತ್ ನೋಡ್ರಿ ಯಜಮಾನ್ರ. ಏನಪ್ಪ ನೀ ಹೇಳಾಕತ್ತಿದ್ದ ನಂಗೆ ಅರ್ಥ ಆವಲ್ತಿದ. ಅಲ್ಲೂ ಆ ಸೌಜನ್ಯ ಅವಾಗವಾಗ ಪೇಪರ್ನ್ಯಾಗ ನೋಡ್ತಿದ್ದೆ ನಾ, ಪೇಪರ್ ಓದ್ತಿದ್ನಲ್ಲ ಆಗ ಅವಾಗವಾಗ ನೋಡ್ತಿದ್ದೆ ಸೌಜನ್ಯ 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 ಅಂತಂದ. ಈಗೇನು ನೀ ಹಿಂಗೆ ಹೇಳಾಕತ್ತಿ? ಹ್ಞೂ ರೀ ಯಜಮಾನ್ರ, ಅದಂತ್ರು ಭಾಳ ಅಂದ್ರೆ ಭಾಳ ಆಗ್ಬಿಟ್ಟೈತಿ. ಆಮ್ಯಾಗ ಇತ್ತೀಚೆಗೆ ಒಂದು ವಿಡಿಯೋ ಮಾಡಿ ಹಾಕೇನ್ರಿ, ಜೀವಂತ ಸಾಕ್ಷಿ ಸಿಕ್ಕೇತಂತಂದು. ಯಜಮಾನ್ರ ಇನ್ನೊಂದು ಮಾತು ಹೇಳ್ತೀನಿ ಕೇಳ್ರಿ, ಅದನ್ನೆಲ್ಲ ನೋಡಿಂದ ನನಗನಸ್ತ ಈ ಕೃತ್ಯದ ಹಿಂದ ದೊಡ್ಡ ಮನುಷ್ಯರ ಕೈವಾಡ ಐತಂತಂದ. ಆದ್ರ ಆ ಯಾವ ದೊಡ್ಡ ವ್ಯಕ್ತಿ ಅಂತಂದ ಅದನ್ನ ಹೇಳಾಕ ಹಿಂಜರ್ಯಾಕತ್ತಾರ್ರಿ ಮಂದಿ. ಯಾಕಂದ್ರಿ ನ್ಯಾಯಾಲಯ ತೀರ್ಪು ಕೊಟ್ಬಿಟ್ಟೈತಂತ ನೋಡ್ರಿ ಯಜಮಾನ್ರ. ಅದ ಯಾರು ಮಾಡ್ಯಾರಂತಂದ ಇಡೀ ಜನತೆಗೆ ಗೊತ್ತಂತ್ರಿ. ಆದ್ರ ಅದನ್ನ ಬಂದ ಹಿಂಗ ಯೂಟ್ಯೂಬ್ನ್ಯಾಗ ಬಿಡೋದು, ಹಿಂಗ ಮುಂದೆ TV ಮುಂದೆ ಮಾತಾಡೋದು ಎಲ್ಲ ಮಾಡಂಗಿಲ್ಲ ಅಂತ ನೋಡ್ರಿ. ಅದು ಹೈಕೋರ್ಟ ಆಜ್ಞೆ ಮಾಡಿಬಿಟ್ಟೈತಂತ ನೋಡ್ರಿ, ಹಂಗೆ ಮಾಡಿಬಿಟ್ಟಾರಂತ ನೋಡ್ರಿ ಪ್ರಭಾವಿಗಳು. ಆಮೇಲೆ ಯಜಮಾನ್ರ ಧರ್ಮಸ್ಥಳದ ಸಮೀಪ ಭಾಳ ಹೆಣ್ಮಕ್ಳ ಅತ್ಯಾಚಾರ ಆಮ್ಯಾಗ ಕೊಲೆ ಆಗ್ಬಿಟ್ಟಾವಂತ ನೋಡ್ರಿ. ಅವಾಗ ಅವಾಗಿತ್ತು ಅದನ್ನ ಯಾರು ಧ್ವನಿ ಎತ್ತಿದ್ದಿಲ್ಲ ಅಂತ ನೋಡ್ರಿ. ಮಹೇಶ್ ತಿಮರೋಡಿ ಅನ್ನೋರಲ್ಲಿ ಅವ್ರ ಅಲ್ಲಿ ಅವ್ರದ್ದು ದೊಡ್ಡ ಒಂಥರ ಲೀಡರ್ಶಿಪ್ ನೋಡ್ರಿ ಅಲ್ಲಿ ಯಜಮಾನ್ರ, ಭಾಳ ಅವ್ರನ್ನ ಇದನ್ನ ಮಾಡ್ತಾರಲ್ಲಿ. ಅವ್ರು ಅವಾಗಿಂತ ಸತತವಾಗಿ ಹೋರಾಟ ಮಾಡ್ಕೊತ ಬಂದಾರಂತ ನೋಡ್ರಿ, ಇದು ಕೊನೆಗಾಣಿಸ್ಬೇಕು ಕೊನೆಗಾಣಿಸ್ಬೇಕು ಅಂತಂದು. ಆಮ್ಯಾಗ ಯಜಮಾನ್ರ ಯಾವಾಗ ಅವ್ರು ರೊಚ್ಚಿಗೆದ್ರ ಅವ್ರ ಹೋರಾಟ ಕೇಳಿದ್ರ ಅವಾಗಿಂದ ಸ್ವಲ್ಪ ಕೊಲೆಗಳು ಆಗೋದು ಕಡಿಮೆ ಆಕತ್ತು ಅಂತ ನೋಡ್ರಿ. ಹೌದಾ? ಹ್ಞೂ ರೀ ಯಜಮಾನ್ರ, ಆ ಹುಡುಗಿ ಹೆಂಗೆ ಇದನ್ನ ಆತಂತಂದ, ಆ ಹುಡುಗಿ ಗೆದ್ದಿದ್ರ ಎಷ್ಟು ಚಂದ ಕಾಣ್ತಿತ್ತಂದ ಈಗಿನ ಟೆಕ್ನಾಲಜಿ ಉಪಯೋಗಿಸ್ಕೊಂಡ ಆ ಹುಡುಗ ನಮಗೆ ಮೊಬೈಲ್ದಾಗ ತೋರಿಸಿದ್ರಿ. ಹೇಳ್ತೀನಿ, ಮೈ ಎಲ್ಲ ಜುಮ್ ಅಂದ ಕಣ್ಣೆಲ್ಲ ತುಂಬ್ಕೊಂಡ್ಬಿಡ್ತ್ರಿ ಯಜಮಾನ್ರ. ನನಗೆ ಭಾಳ ಅಂದ್ರೆ ಭಾಳ ನೋವಾತ್ರಿ. ಏನ ಅಲ್ರಿ ಯಜಮಾನ್ರ, ಆ ಹುಡುಗಿಗೆ ಮಾತ್ರ ನ್ಯಾಯ ಸಿಕ್ಕ ಸಿಗಬೇಕ್ರಿ. ಈ ವಿಷಯದಾಗ ಆ ಹುಡುಗಿಗೆ ಅವ್ರ ಮನೆಯವ್ರಿಗೆ ಭಾಳ ಅಂದ್ರೆ ಭಾಳ ಅನ್ಯಾಯ ಆಗೈತ್ರಿ. ಆಮ್ಯಾಗ ಆ ವಿಷಯದ ಬಗ್ಗೆ ಯಾರು ಮಾತಾಡಬಾರ್ದಂತಂದ ಕೋರ್ಟಿಂದ ಆಜ್ಞೆನೂ ಹೊರಡಿಸ್ಬಿಟ್ಟಾರ ನೋಡ್ರಿ. ಅದು ಹಂಗಲ್ಲೋ ಸಿದ್ದಪ್ಪ, ಮತ್ತು ನಾ TV ದಿವಸ ನೋಡ್ತೀನಿ, ದಿವಸ ನ್ಯೂಸ್ ನೋಡ್ತೀನಿ, ಯಾರ್ದೇನಾತು ಎಲ್ಲ ನೋಡ್ತೀನಿ, ಬರೀ ಅವ್ರದ್ದು ಇದಾತು ಇವ್ರದ್ದು ಇದಾತು ಇದ ಕೇಳ್ತೀನಿ. ಧರ್ಮಸ್ಥಳದ ಯಾವತ್ತೂ ಕೇಳಿಲ್ಲಲ್ಲೋಪ ನಾನು.
ಹ್ಞೂನ್ರಿ ಯಜಮಾನ್ರ, ನಾವು ಹಂಗ ಮಾಡಿ ಮಬ್ಬರ್ಗತೆ ಕುಂತೀವಿ ನೋಡ್ರಿ ಇಲ್ಲೇ ಹಳ್ಳ್ಯಾಗ ಕಟ್ಟಿ ಮ್ಯಾಗ. ಈಗ ಜಗತ್ತ ಭಾಳ ಅಂದ್ರೆ ಭಾಳ ಮುಂದುವರೆದು ಬಿಟ್ಟೈತ್ರಿ. ಈ ಟಿವಿ ಒಳಗೆ ವಾರ್ತಾ ತೋರಿಸ್ತಾರಲ್ರಿ, ಹೌದು ಎದಕ್ಕೂ ಉಪಯೋಗ ಇಲ್ರಿ. ಬರೀ ಉಪಯೋಗ ಬಾರಲ್ದದ್ದ ತೋರಿಸ್ತಾರ್ರಿ ಒಂದ, ಇಲ್ಲ ತೋರಿಸಿದ್ದ ಮತ್ತ ಮತ್ತ ತೋರಿಸ್ತಾರ್ರಿ ಇನ್ನೊಂದು. ಇದು ಸೌಜನ್ಯದ ಹೋರಾಟ ಭಾಳ ದಿನ ತೀವ್ರತೆಗೆ ಬಂದ ಒಂದ್ 2-3 ತಿಂಗಳು ಆತ್ ನೋಡ್ರಿ. ಯಜಮಾನ್ರ, ನಮಗ ಮನ್ ಮನ್ ಮೊಬೈಲ್ ನೋಡಿ ನನಗೆ ಗೊತ್ತಾಗೈತಿ ಈಗ. ಇಲ್ಲಿ ಯುವಕರಿಗೆಲ್ಲ ಗೊತ್ತೈತಂತ್ರಿ ಅದು ವಿಷಯ. ನಾವೇನಂತೀವಿ, ಏ ಆಟ ಇದನ್ನ ಮಾಡ್ಕೋರ್ರಿ, ದುಡ್ಯಾಕೋರ್ಲಿ, ಅದ್ನೇನು ಮೊಬೈಲ್ ತಿಕ್ಕೋತ್ ಕುಂದಿರ್ತೀರ ಅಂತಂದ ನಾವ ಒಂದು ಮಾತು ಅಂತಿದ್ವಿ ಅವ್ರಿಗೆ. ಮೊನ್ನೆ ನಮ್ಮ ಹುಡುಗ ತೋರಿಸಿಂದ ಅವಾಗ ಗೊತ್ತಾತ್ ನೋಡ್ರಿ, ಈ ಯುವಕರ ನಮ್ಕಿಂತ ಭಾಳ ಮುಂದದಾರ ಅಂತಂದ. ಅಲ್ರಿ, ದೊಡ್ಡ ದೊಡ್ಡ ವ್ಯಕ್ತಿಗಳು ಇನ್ವೆಸ್ಟಿಗೇಷನ್ ಮಾಡ್ಲಾಕ ಆಗಲ್ದದ್ದ ಆ ಹುಡುಗ ಇನ್ವೆಸ್ಟಿಗೇಷನ್ ಮಾಡಿ ಅವ್ ವಿಡಿಯೋ ಮಾಡಿ ಹಾಕ್ಯಾನ ನೋಡ್ರಿ. ಎಷ್ಟು ಚಂದ ಮಾಡಿ ಹಾಕ್ಯಾನ್ರಿ ಪಾಪ. ಬಾ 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 ಬಾ, ಮೆಚ್ಚಬೇಕು ನೋಡ್ರಿ. ಹೌದನು? ಅಲ್ಲೋಪ, ಮತ್ತ ನಾ ಬರುವಾರ ಧರ್ಮಸ್ಥಳಕ್ಕೆ ಹೋಗ್ಬೇಕಂತ ಮಾಡಿದ್ನಿ. ಮತ್ತು ಜಗಳ ಗಿಗಳ ಏನಾರ ನಡ್ಯಾಕತ್ತಾವನ ಅಲ್ಲಿ? ಏನು ಜಗಳ ಗಿಗಳ ಏನಿಲ್ರಿ, ನೀವು ದೇವ್ರಿಗೆ ಹೋಗಿ ಆರಾಮ್ ಹೋಗಿ ಆರಾಮ್ ಬರ್ಬೋದ್ರಿ, ನಿಮಗೆ ಯಾರು ತಡೆ ಇದನ್ನ ಮಾಡಂಗಿಲ್ಲ. ಆದ್ರೆ ಈ ಥರ ವಿಷಯ ಆಗಿದ್ದ, ಅದು ಧರ್ಮಸ್ಥಳದ ಚಿಕ್ಕ ಚಿಕ್ಕ ಆಗಿದ್ದ ಎಲ್ಲಾರ್ಗಿ ಭಾಳ ಅಂದ್ರೆ ಭಾಳ ಆಶ್ಚರ್ಯಕರ ಘಟನೆ ಆಗ್ಬಿಟ್ಟೈತ್ರಿ ಅಲ್ಲಿ. ಬಾ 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 ಬಾ. ಹಾಂ, ನೀ ಹೇಳಿ ನನಗೆ ಭಾಳ ದಿಗಿಲು ಬಡಿತು ನೋಡಪ್ಪ. ಹಾಂ, ಅಲ್ಲೋ ಸಿದ್ದಪ್ಪ, ನಾನು ಅದೊಂದು ಸಲ ವಿಡಿಯೋ ನೋಡ್ತೀನೋ ಅದನ್ನ ಹೆಂಗೆ ಮಾಡ್ಯಾನಂತಂದ. ಹಾಂ, ಅದಕ್ಕೇನ್ರಿ ಯಜಮಾನ್ರ, ನಮ್ಮ ಹುಡುಗನ ಕಳಿಸ್ತೀನಿ ತಗೋರಿ ನಿಮ್ಮ ಮನೆಗೆ. ಏನ್ರಿ, ಹಾಂ, ತೋರಿಸ್ ಬಾ ಯಜಮಾನ್ರಿಗೆ ಅಂತಂದ. ಹಾಂ, ಕಳಿಸ್ತೀನಿ ತಗೋರಿ, ನೀವೇನು ಇದನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಹ್ಞೂನಪ್ಪ, ಕಳಿಸ್ಕೊಡ, ನಿಮ್ಮ ಹುಡುಗನ ಕಳಿಸ್ಕೊಡ, ನಾನು ಸ್ವಲ್ಪ ನೋಡ್ತೀನಿ. ಯಾಕಂದ್ರೆ ಬರೇ ಟಿವಿ, ಆಮ್ಯಾಗ ಈಗಂತೂ ಟಿವಿ ಅಂತೂ ಭಾಳ ಹದ್ಗೆಟ್ಟೈತೆ ಬಿಡಪ್ಪ. ನೀ ಹೇಳ್ದಂಗೆ ತೋರ್ಸಿದ್ದ ತೋರಿಸ್ತಾರ, ತೋರಿಸಿದ್ದ ತೋರಿಸ್ತಾರ, ಬಾ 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 ಬಾ, ತಲೆ ನೋವು ಬರಾಕತ್ ಬಿಟ್ಟೈತಪ್ಪ ಯಪ್ಪ. ಅದೊಂದು ಸ್ವಲ್ಪ ನೀನು ಭಾಳ ಹೇಳಾಕತ್ಯಾ, ಅದೊಂದು ಸ್ವಲ್ಪ ನಿಮ್ಮ ಹುಡುಗನ ಕಡೆ ಮೊಬೈಲ್ ಕೊಟ್ಟು ಕಳ್ಸ, ನಾನು ನೋಡ್ತೀನಿ ಅದು ಏನೇನು ಮಾಡ್ಯಾನ ಏನೇನು ಆಗೈತೆ ಅಂತಂದು. ಆಯ್ತು ತಡ್ರಿ ಯಜಮಾನ್ರೆ, ನಾ ಕೊಟ್ಟು ಕಳಿಸ್ತೀನಿ ನೋಡ್ರಿ. ಹ್ಞೂ.